ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Halli hudugi saru. ನಾನು ಭಾಳ ಚಂದದನ್ರಿ, ನೀವು ಆರಾಮದಿರ ಅಂತಂದು ತಿಳ್ಕೊತೀನಿ ರೀ. ನಾನೀಗ ಇವತ್ತು ಪಟಾಪಟ್ ಅಂತ 10 ನಿಮಿಷದಾಗ ಮನೆಯಾಗಿರೋ ಪದಾರ್ಥನ ಬಳಸ್ಕೊಂಡು ಕರದಂಟು ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ ರೀ. ಅದ್ರಾಗ ಸ್ಪೆಷಲ್ ಕರದಂಟು ರೀ ಇದು. ಯಾರು ನನ್ನ ವಿಡಿಯೋನ ಮೊದಲು ಬಾರಿ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಬಾಜು ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನು ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ ರೀ. ಓಕೆ, ಹಂಗಂದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ, ಬರ್ರಿ. ಹಂಗಂದ್ರೆ ಪುಟಾಣಿನ ಇವಾಗ ಮಿಕ್ಸಿಗೆ ಹಾಕೊಳಕತ್ತೇನೆ ರೀ ನಾನು. ಸಣ್ಣಗೆ ಪುಡಿ ಮಾಡ್ಕೊಳ್ರಿ. ಇದು ಮಿಕ್ಸಿಗೆ ಹಾಕಿ ಪುಡಿ ಮಾಡೇನ್ರಿ ಇವಾಗ ನಾನು. ಈಗ ಶೇಂಗಾ ತೊಗೊಳ್ತೇನೆ ರೀ. ಶೇಂಗಾ ಚೆನ್ನಾಗಿ ಹುರ್ಕೊಳ್ತೇನೆ ರೀ ನಾ ಇವಾಗ. ಚೆನ್ನಾಗಿ ಕಣ್ಣು ಬೀಳ್ಬೇಕ್ರಿ ಅವು ಮ್ಯಾಲ್ಗಡೆ. ಶೇಂಗಾ ಚಂದ ಇರ್ಬೇಕು, ಹಸಿ ಬಿಸಿ ಆಗಬಾರ್ದು. ಹಸಿ ಬಿಸಿ ಆದವು ಅಂದ್ರೆ ಸಿಪ್ಪಿ ಬರಂಗಿಲ್ಲ. ಇವಾಗ ಅದನ್ನು ಮಿಕ್ಸಿಗೆ ಹಾಕೊಳಕತ್ತೇನೆ ರೀ ನಾನು. ಅದನ್ನು ಸಣ್ಣಗೆ ಪುಡಿ ಮಾಡ್ಕೊಳ್ರಿ. ನೋಡಿರಿ, ಈ ರೀತಿ ಆದ್ರೆ ಸಾಕು. ನಾನು ನಿಮಗಿನ್ನೂ ಮೆಜರ್ಮೆಂಟ್ ಹೇಳಿಲ್ರಿ, ಎಷ್ಟಕ್ಕೆ ಎಷ್ಟು ಹಾಕ್ಬೇಕಂತಂದು. ಪುಡಿ ಮಾಡಿದ ಮೇಲೆ ಎರಡು ಸೇರಿಸಿ ಒಟ್ಟಿಗೆ ಹೇಳ್ತೇನೆ ರೀ. ನೋಡಿರಿ, ಈ ಬಟ್ಟಲ್ದಿಂದ ನಾನು 3 ಬಟ್ಲ ಶೇಂಗಾ ಪುಡಿ ತೊಗೊಳಕತ್ತೇನೆ ರೀ. ಸರಿಯಾಗಿ ಮೆಜರ್ಮೆಂಟ್ ಮಾಡ್ಕೋಬೇಕ್ರಿ, ಇಲ್ಲಿಕಂದ್ರೆ ಕರದಂಟು ಬರಂಗಿಲ್ಲ ರೀ. ಅದ ಬಟ್ಟಲ್ದಿಂದ 4 ಬಟ್ಲ ಪುಟಾಣಿ ಹಿಟ್ಟು ತೊಗೊಳಕತ್ತೇನೆ ರೀ. ಆಗಲೇ ಮಿಕ್ಸಿಗೆ ಹಾಕ್ಕೊಂಡಿದ್ನಿ ರೀ ಆ ಪುಟಾಣಿ ಹಿಟ್ಟು, ಅದನ್ನು ಇವಾಗ ಹಿಟ್ಟು ತೊಗೊಳಕತ್ತೇನೆ ರೀ. ನೋಡಿರಿ, ಇವಾಗ ಸರಿಯಾಗಿ 4 ಬಟ್ಲ ತೊಗೊಂಡ್ರಿ ರೀ ನಾನು. ಇದೇ ಬಟ್ಟಲ್ದಿಂದ ಇವಾಗ ಸಕ್ಕರೆ ತೊಗೊಳ್ತೇನೆ ರೀ ನಾನು. ನೋಡಿರಿ, 3 ಬಟ್ಲ ಶೇಂಗಾ ಪುಡಿ, 4 ಬಟ್ಲ ಪುಟಾಣಿ ಹಿಟ್ಟು. ಇದು ಅದ ಬಟ್ಟಲ್ದಿಂದ 5 ಬಟ್ಲ ಸಕ್ಕರೆ ತೊಗೊಳಕತ್ತೇನೆ ರೀ ನಾನು. ಒಂದು ಬಟ್ಲ ಆತ್ರಿ ಈಗ. ಇದು 2ನೇ ಬಟ್ಲ್ ರೀ. ಸರಿಯಾಗಿ ಮೆಜರ್ಮೆಂಟ್ ಇಡ್ಬೇಕ್ರಿ. ಒಂದು ಸ್ವಲ್ಪ ಸಕ್ಕರೆ ಜಾಸ್ತಿನೂ ಆಗಬಾರ್ದು, ಪುಟಾಣಿ ಹಿಟ್ಟು ಜಾಸ್ತಿ ಆಗಬಾರ್ದು, ಎರಡೂ ಸಮ ಇರ್ಬೇಕ್ರಿ. 3ನೇ ಬಟ್ಲ್ ರೀ ಇದು.
4, ಲಾಸ್ಟ್ 5ನೇ ಬಟ್ಲು ರೀ ಇದು. ಇವಾಗ ಅದ ಬಟ್ಟಲ್ದಿಂದ 5 ಬಟ್ಲ ಸಕ್ಕರೆಗೆ 2 ಬಟ್ಲ ನೀರು ತೊಗೊಳಕತ್ತೇನೆ ರೀ ನಾ. ಸಕ್ಕರೆ ಮುಳುಗುವಷ್ಟಷ್ಟ ನೀರು ಇರ್ಬೇಕು ರೀ. ನೋಡಿರಿ, ಇವಾಗ ಒಲೆ ಹಚ್ಚಿ ಪಾಕ ಮಾಡ್ಕೊಳಕ್ಕೆ ಇಟ್ಕೊಂಡಿನ. ಸಣ್ಣ ಉರ್ಯಾಗ ಪಾಕ ಮಾಡ್ಕೋಬೇಕ್ರಿ. ನೋಡಿರಿ, ಇನ್ನೂ ಪಾಕ ಬಂದಿಲ್ಲ, ಸ್ವಲ್ಪ ಸ್ವಲ್ಪ ಬರಾಕತ್ತೈತಿ ಈಗ. ನೋಡಿರಿ, ಏಲಕ್ಕಿ ಪುಡಿ ಜಜ್ಕೊಂಡೇನಿ, ಪಾಕ ಬಂದೈತಿ ಈಗ. ಏಲಕ್ಕಿ ಪುಡಿ ಪಾಕಕ್ಕೆ ಹಾಕೊಳಕತ್ತೀನಿ ನಾ ಈಗ. 5 ಏಲಕ್ಕಿ ತೊಗೊಂಡೇನಿ ರೀ. 5 ಏಲಕ್ಕಿನೂ ಸಣ್ಣಗೆ ಪುಡಿ ಮಾಡ್ಕೊಂಡೇನಿ ರೀ. ಇವಾಗ ಒಂದ್ಸರಿ ಪಾಕ ತೋರಿಸ್ತೀನಿ ರೀ ನಿಮ್ಗೆ ಹೆಂಗೆ ಎಳಿ ಬರ್ಬೇಕಂತಂದು. ನೋಡಿರಿ, ಹಿಂಗೆ ಬಿಟ್ರೆ ಸಣ್ಣಗೆ ಎಳಿ ಬರ್ಬೇಕು ರೀ. ಇವಾಗ ನೋಡಿರಿ, ಈ ಥರ ಒಂದು ಎಳಿ ಬರ್ಬೇಕು ರೀ. ನೋಡಿ, ಈಗ ಬರಾಕತ್ತೈತೆ ನೋಡಿರಿ, ಹಿಂಗೆ ಒಂದು ಎಳಿ ಬರ್ಬೇಕು ರೀ ಹಿಂಗೆ. ಎಣ್ಣೆಗೆ ತಾಟಿಗೆ ಎಣ್ಣೆ ಹಚ್ಕೊಳಕತ್ತೇನೆ ರೀ ಈಗ. ಪಾಕ ಅದು ಕಡ್ಲಿ ಹಿಟ್ಟಿಂದೆಲ್ಲ ಹಾಕೊಳ್ಬೇಕಲ್ರಿ ನಾನು. ತುಪ್ಪ ಇದ್ದವ್ರು ತುಪ್ಪ ಹಾಕೋರಿ. ಈಗ ಪಾಕಕ್ಕೆ ಸಣ್ಣಗೆ ಪುಟಾಣಿ ಹಿಟ್ಟು ಹಾಕ್ಕೊಂಡು ತಿರುಗ್ಬೇಕ್ರಿ ಇವಾಗ. ನೋಡಿರಿ, ಇವಂಗೆ ಒಂದು ಗಂಟು ಇಲ್ಲಾರ್ದಂಗೆ ನೀಟಾಗಿ ತಿರುಗ್ಕೊಳ್ರಿ ಹಿಂಗೆ. ಪುಟಾಣಿ ಹಿಟ್ಟು ಮತ್ತು ಶೇಂಗಾ ಚಟ್ನಿ, ಶೇಂಗಾ ಪುಡಿ. ನೋಡಿರಿ, ಹಿಂಗೆ ಸಣ್ಣಗೆ ತಿರುಕೋಬೇಕ್ರಿ, ಯಾಕಂದ್ರೆ ಒಂದು ಗಂಟು ಆಗಬಾರ್ದು. ಈಗ ತಿರುವಿ ಆಗೈತ್ರಿ. ಈಗ ತಾಟಿಗೆ ಹಾಕೊಳಕತ್ತೇನೆ ರೀ ನಾನು. ನೋಡಿರಿ, ಅದು ಆ ಮೆಜರ್ಮೆಂಟಿಗೆ ನಮ್ಗೆ ದೊಡ್ಡ ತಾಟಿಂದ 2 ತಾಟ್ ಆಗ್ಯಾವ್ರಿ, 2.5 ತಾಟ್ ಆಗೈತ್ರಿ. ಈಗ ಮ್ಯಾಲೆ ಕೊಬ್ಬರಿ ಉದುರಿಸ್ಕೊಳಕತ್ತೇನೆ ರೀ, ಒಣ ಕೊಬ್ಬರಿ ಸಣ್ಣಗೆ ತುರಿದೇನಿ ರೀ ಇದನ್ನು.
ಬೇಕಿದ್ದವರು ಡ್ರೈ ಫ್ರೂಟ್ಸು ಎಲ್ಲ ಹಾಕೋಬೋದು ರೀ. ಮ್ಯಾಲೆ ಗಸಗಸೆ, ಡ್ರೈ ಫ್ರೂಟ್ಸು, ಬಿಳಿ ಎಳ್ಳು ಇವನ್ನೆಲ್ಲ. ಇದು ಗಟ್ಟಿ ಆಗೋಕ್ಕಿಂತ ಮುಂಚೆಗೆ ಕಟ್ ಮಾಡಿರಿ ಹಸಿ ಇದ್ದಾಗಲೇ, ಇಲ್ಲಿಕಂದ್ರೆ ಮುರಿದು ಹೋಕ್ಕವ್ರಿ. ಇವಾಗ ಪಂಚಮಿ ಅಲ್ರಿ, ಪಂಚಮಿಗೆ ಕರದಂಟು, ರವಾ ಉಂಡೆ, ಬೇಸನ್ ಉಂಡೆ ಇವೆಲ್ಲ ಉತ್ತರ ಕರ್ನಾಟಕ ಭಾಳ ಸ್ಪೆಷಲ್ ರೀ ಇವು. ಪಂಚಮಿ ಬಂದ್ರೆ ಸಾಕು ಬೀಗ್ರಿಗೆ ಉಂಡೆ ಕೊಡಬೇಕು, ಹೀಗೆಲ್ಲ ಇರ್ತಾವಲ್ರಿ. ಆವಾಗ ಇದು ಪಟ ಪಟ್ ಅಂತ ಮಾಡ್ಕೋಬೋದು ರೀ ಹಿಂಗೆಲ್ಲ. ನಾನು ಮಾಡಿರೋ ಪುಟಾಣಿ ಶೇಂಗಾ ಕರದಂಟು ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಪ್ಲೀಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.